ಅಂತೂ ನನ್ನ ಆಸೆಯಂತೆ ನನ್ನ ತಂಗಿ ಚಂದ್ರನನ್ನು ಆರ್ಥಿಕ ಒಪ್ಪಿಗೆ ಎಂದು ತಿಳಿಸಿದ್ದಾನೆ. ಅಂತಹ ಒಳ್ಳೆಯ ವ್ಯಕ್ತಿ ಕೈ ಹಿಡಿಯಬೇಕಾದರೆ ನನ್ನ ತಂಗಿ ಚಂದ್ರ ತುಂಬಾ ಭಾಗ್ಯವಂತಳು. ಅದು ಅಲ್ಲದೆ ನಾಳೆನೇ ನಿಶ್ಚಿತಾರ್ಥಕ್ಕೆ ಬರುವುದಾಗಿ ತಿಳಿಸಿದ್ದಾರೆ. ಈ ವಿಷಯವನ್ನು ಅಣ್ಣ, ತಮ್ಮ, ತಂಗಿಯರಿಗೆ ತಿಳಿಸಿ ನಿಶ್ಚಿತಾರ್ಥಕ್ಕೆ ಎಲ್ಲಾ ವ್ಯವಸ್ಥೆ ಮಾಡಿದ್ದಾಯಿತು.
ವಸಂತ, ಏ ವಸಂತ,
ಯಾರದು?
ವಸಂತನಿಲ್ಲವೇ ಮನೆಯಲ್ಲಿ?
ಅವರು ಪೇಟೆಗೆ ಹೋಗಿದ್ದಾರೆ. ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಸುತ್ತು ಇಪ್ಪತ್ತೈದು ಹಳ್ಳಿಗಳಿಗೆ ನೆರಳಾಗಿ ನಿಮ್ಮಂತ ಬಡವರಿಗೆ ಕಣ್ಣಾದ ಕರುಣಾಮಯಿ ಶ್ರೀಮಂತ ನರಹಂತಕ.
ಓ, ನೀವಾ? ನೀವು ಇಲ್ಲಿಗೆ ಬಂದಿರುವ ಕಾರಣ ಏನು ಅಂತ ತಿಳಿದುಕೊಳ್ಳಬಹುದಾ?
ಬಂದ ಕಾರಣ ಅರಳಿದ ಹೂ ಇದ್ದ ಕಡೆ ಹೂವಿನ ಮಕರಂದವನ್ನು ಹೀರಲು ತುಂಬಿ ಹೂವನ್ನು ಹುಡುಕಿಕೊಂಡು ಬರುವುದು ಸಹಜ ಚಂದ್ರ.
ನೋಡಿ ಶ್ರೀಮಂತ್ರೆ, ಬಾಯಿಗೆ ಬಂದಂತೆ ಮಾತನಾಡಿದ್ದೆ ಆದ್ರೆ ಈ ಚಂದ್ರ ಸರಿ ಇರೋದಿಲ್ಲ. ನೋಡಿ, ನನ್ನ ಅಣ್ಣಂದಿರೋ ಪೇಟೆಗೆ ಹೋಗಿದ್ದಾರೆ. ಅವ್ರು ಬರೋದ್ರೊಳಗಾಗಿ ಮೊದಲು ಇಲ್ಲಿಂದ ಹೊರಟು ಹೋಗಿ.
ನಿಮ್ಮಣ್ಣಂದಿರು ಪೇಟೆಗೆ ಹೋಗಿದ್ದು ಗೊತ್ತಿದ್ದೆ ನನ್ನ ಛಲ ಸಾಧಿಸಲು ಇದು ಸರಿಯಾದ ಸಮಯವೆಂದು ತಿಳಿದು ಛಲ ಸಾಧಿಸುವ ಹುಲಿಯಾಗಿ ನಿನ್ನ ಮನೆಗೆ ಬಂದಿರುವನು ಚಂದ್ರ, ಈ ನಿನ್ನ ನರಹಂತಕ.
ನೋಡಿ, ಒಳ್ಳೆಯ ಮಾತಿನಿಂದ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ಈ ಚಂದ್ರ ನಿಮ್ಮ ಪಾಲಿಗೆ ಭದ್ರ ಕಾಳಿಯಾಗುತ್ತಾಳೆ ಅಷ್ಟೇ.
ಭದ್ರಕಾಳಿ, ಕಾಳಿ ಭದ್ರಕಾಳಿ, ನಿನ್ನಂತೆ ಕಾಳಿ ಭದ್ರಕಾಳಿ ಎಂದು ನಿಗರಾಡಿದ ಎಷ್ಟೋ ಹೆಣ್ಣುಗಳು ಈ ಶ್ರೀಮಂತನಿಗೆ ಸೆರಗಾಸಿ ಸುಖ ನೀಡಿ ತಾಳಿ ಇಲ್ಲದೆ ತಾಯಿಯಾಗಿದ್ದಾರೆ ಈ ನರಹಂತಕನ ಕೈಯಲ್ಲಿ. ನೋಡು ಚಂದ್ರ, ಸುಮ್ಮನೆ ವೈಮನಸ್ಸು ಮಾಡದೆ ನನ್ನ
<laughs> ನೀಚ, ಮನೆಯಲ್ಲಿ ಒಂಟಿ ಹೆಣ್ಣು ಸಿಕ್ಕಿದ್ದಾಳಂತ ತಿಳಿದು ಅವಳೊಂದಿಗೆ ಈ ರೀತಿ ಹೇಸಿ ವರ್ತನೆ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನ್ನ ಜನ್ಮಕ್ಕೆ?
ಕಿರುಚಾಡಬೇಡ ಚಂದ್ರ. ನಮ್ಮಂತ ಶ್ರೀಮಂತರು ನಾಚಿಕೆ ಎಂಬ ಮೂರಕ್ಷರದ ಮರ್ಕಟವನ್ನು ಮನದಲ್ಲಿ ತುಂಬಿಕೊಂಡು ನಡೆದರೆ ದಿನ ಬೆಳಗಾದರೆ ನಡೆಯುತ್ತಿರಲಿಲ್ಲ ಈ ಸಮಾಜದಲ್ಲಿ ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳು. ಅಂದಾಗ ನಿಮ್ ನಮ್ಮಂತಹ ದುಶ್ಯಾಸನರೇ ಧರ್ಮರಾಜರಾದರೆ ನಿನ್ನಮ್ಮಂತ ಕಲಿಯುಗದ ದ್ರೌಪದಿಯರ ಸೀರೆ ಸೆಳೆಯುವವರಾರು?
ಹ್ಮ್
ಅಂತೆಯೇ ನಿನ್ನಂತ ಕಲಿಯುಗದ ದ್ರೌಪದಿಯ ಸೀರೆ ಸೆಳೆಯಲು ಬಂದಿದ್ದಾನೆ ಈ ಕಲಿಯುಗದ ದುಶ್ಯಾಸನನಾಗಿ.
ದ್ರೌಪದಿಯ ಸೀರೆ ಸೆಳೆಯಲು ಹೋಗಿ ಆ ದುಶ್ಯಾಸನ ಘಟವೇ ಉರುಳಿ ಬಿದ್ದಿದ್ದು ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಆದ್ರಂತೆ ನೀನೇನಾದ್ರೂ ನನ್ನ ಸೀರೆಯ ಸರಿಗೆಗೆ ಕೈ ಹಾಕಿದ್ರೆ ನನ್ನ ಕೈಯಿಂದಲೇ ಉರುಳಿ ಬೀಳುತ್ತೆ ಈ ನಿನ್ನ ಘಟ.
ಬಿಟ್ಟರೂ ಹಠ ಸಾಧಿಸಿ ಸಾಯುವ ಕೆಚ್ಚೆದೆಯ ಛಲಗಾರ ಈ ನರಹಂತಕ. ನೋಡು ಚಂದ್ರ, ವಿನಾಕಾರಣ ಈ ನರಹಂತಕನ ಟೈಮ್ ವೇಸ್ಟ್ ಮಾಡಬೇಡ. ಬೇಗನೆ ಬಂದು ಒಪ್ಪಿಕೋ ಈ ಶ್ರೀ.
ಕೈ ಬಿಟ್ಟು ಮಾತನಾಡೋ ನೀಚ ಕಪಿಯೇ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ಯಾ ಆದ್ರೆ ನನ್ನ ಹರಕು ಚಪ್ಪಲಿಯಿಂದಲೇ ಬುದ್ಧಿ ಕಲಿಸಬೇಕಾಗುತ್ತೆ. ಎಚ್ಚರ
ಎಚ್ಚರ! ಹತ್ತೂರಿನ ಒಡೆಯನಾದ ಈ ನರಹಂತಕನಿಗೆ ಚಪ್ಪಲಿ ತೋರಿಸುವೆಯ ಹಾದರದ ಹೆಣ್ಣೆ. ಮರ್ಯಾದೆಯಾಗಿ ನೀ ನನ್ನವಳಾದರೆ ಸರಿ, ಇಲ್ಲದಿದ್ದರೆ ಹೊತ್ತುಕೊಂಡು ಹೋಗಿ ನನ್ನ ಆಸೆ ಈಡೇರಿಸಿಕೊಳ್ಳಬೇಕಾಗುತ್ತದೆ. ಬಲಿ ಎಚ್ಚರ.
ನೋಡಿ ಶ್ರೀಮಂತ್ರೆ, ದಯವಿಟ್ಟು ದಯವಿಟ್ಟು ನನ್ನ ಮಾತು ಕೇಳಿ. ಈಗಾಗಲೇ ನಾನು ನನ್ನ ಮನಸ್ಸನ್ನ ಬೇರೆಯವರಿಗೆ ಕೊಟ್ಟಿದ್ದೇನೆ. ಅಷ್ಟೇ ಅಲ್ಲ, ಇನ್ನು ಸ್ವಲ್ಪ ಸಮಯದಲ್ಲಿ ಇವತ್ತು ನನ್ನ ನಿಶ್ಚಿತಾರ್ಥ ಬೇರೆ. ದಯವಿಟ್ಟು ದಯವಿಟ್ಟು ನೀವು ಇಲ್ಲಿಂದ ಹೊರಟ ಹೋಗಿ.
ನಿಶ್ಚಿತಾರ್ಥ ಒಳಗಡೆ ನಿಶ್ಚಿತಾರ್ಥ ನಡೆದಾಗ ಒಳಗಡೆ ಮತ್ತೊಬ್ಬನ ಜೊತೆ ಮಲಗುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನಿಶ್ಚಿತಾರ್ಥದ ದಿನವೇ ಆ ಪ್ರೀತಿಸಿದ ಹುಡುಗನ ಜೊತೆ ಓಡಿ ಹೋದ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಮತ್ತೊಬ್ಬನಿಗೆ ಬಸುರಾಗಿ ನಿಶ್ಚಿತಾರ್ಥದ ದಿನವೇ ಅವನನ್ನು ಭೇಟಿಯಾಗಿ, ಇಂದು ನನ್ನ ನಿಶ್ಚಿತಾರ್ಥವಿದೆ, ನೀನು ಖಂಡಿತ ಬರಬೇಕೆಂದು ಹೇಳಿ ಅವನನ್ನು ಮನೆಗೆ ಕರೆದುಕೊಂಡು ಬಂದು ಅವನೆದುರಿಗೆ ಮತ್ತೊಬ್ಬನ ಜೊತೆ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂತವರಲ್ಲಿ ನೀನು ಒಬ್ಬಳೆಂದು ತಿಳಿದು ನನ್ನ
ಬಾಯಿ ನಾಯಿ, ನಿನ್ನ ಬಾಯಿಂದ ಬರುತ್ತಿರುವ ಈ ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ಆದರ ಮಾಡಿಯೇ ನಿಶ್ಚಿತಾರ್ಥದ ದಿನ ಆ ನಿನ್ನ ತಾಯಿ ನಿನ್ನನ್ನ ಹೆತ್ತಿರಬೇಕು ಅಂತ ಕಾಣುತ್ತೆ. ಆದರದ ಕೊನ್ನೆ.
ಏ ಚಂದ್ರ, ಶಿವಲೋಕದ ಪಾರ್ವತಿ ಅಂತಿರುವ ನನ್ನ ಹೆತ್ತ ತಾಯಿಗೆ ಹಾದರದ ಹೆಣ್ಣೆಂದೆಯ ಹಾದರಕ್ಕೆ ಹುಟ್ಟಿದ್ದ ಹೆಣ್ಣೆ, ಮುಗಿದು ನಿನ್ನ ಶೀಲದ ಗತಿ.
ನಿಜ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೆ ಅಂತ ಅನ್ಯಾಯವಾಗಿ ಅನ್ಯಾಯವಾಗಿ ನನ್ನ ಬದುಕನ್ನೇ ನುಚ್ಚು ನೂರು ಮಾಡಿಬಿಟ್ಟಿಯಲ್ಲ ಪಾಪಿ. ಇಂಥ ಇಂಥ ಅಸಹ್ಯವಾದ ದೇಹವನ್ನು ಹಿಡ್ಕೊಂಡು ನಾನು ಈ ಜನರಿಗೆ ಹೇಗೆ ಮುಖವನ್ನು ತೋರಿಸಿ ಪಾಪಿ? ನಾನು
ಮನಸ್ಸಿಟ್ಟ ಹೆಣ್ಣುಗಳನ್ನು ಎಂದೂ ಕೈ ಬಿಡುವುದಿಲ್ಲ ಈ ನರಹಂತಕ ಚಂದ್ರ. ಅಂತೆಯೇ ನಾನು ನಿನ್ನ ಮೇಲೆ ಮನಸ್ಸಿಟ್ಟೆ, ನಿನ್ನ ಶೀಲ ಉಂಡೆ.
ನರಹಂತಕ ನೋಡು, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಿರುವ ನನ್ನಣ್ಣಂದಿರಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ನನ್ನ ಹರಿಕೆಯ ಕುರಿಯಂತೆ ಆ ಮಾರಮ್ಮನ ಮುಂದೆ ಬಲಿ ಕೊಟ್ಟು ಬಿಡ್ತಾರೆ ಅಷ್ಟೇ.
ಈ ನರಹಂತಕ ನಿನ್ನನ್ನು ಜೀವದಿಂದ ಉಳಿಸಿದರಲ್ಲವೇ? ಈ ವಿಷಯ ನಿಮ್ಮ ಅಣ್ಣಂದರಿಗೆ ಗೊತ್ತಾಗುವುದು. ಚಂದ್ರ, ಫಲವತ್ತಾದ ಭೂಮಿಯಲ್ಲಿ ತಿಥಿ ನೋಡಿ ಬೀಜ ಬಿತ್ತಿದ್ದೇನೆ. ಆ ಬೀಜ ಮೊಳಕೆಯೊಡೆದು ಸಸಿಯಾಗಿ ಹುಟ್ಟಿ ಹೊರ ಬರುವುದಕ್ಕಿಂತ ಮುಂಚೆಯೇ ಭೂಮಿಗೆ ಬಾಂಬ್ ಬಿಟ್ಟು ಆ ಮೊಳಕೆಯನ್ನು ಚೂಟಿ ಹಾಕಲೇಬೇಕು.
ಯಾಕೆಂದರೆ ಈ ಭೂಗತ ಲೋಕದಲ್ಲಿ ಒಬ್ಬ ನರಹಂತಕ ಇರಲು ಮಾತ್ರ ಸಾಧ್ಯ ವಿನಃ ಮರಿ ನರಹಂತಕ ಹುಟ್ಟಿ ಬರುವುದಕ್ಕೆ ಈ ನರಹಂತಕ ಎಂದೂ ಅವಕಾಶ ಕೊಡುವುದಿಲ್ಲ. ಬಟ್ ನೀನು ಬದುಕಿದರೆ ಈ ನರಹಂತಕನಿಗೆ ಆಪತ್ತು ಬರುವುದು ಖಂಡಿತ. ನೀನು ಬದುಕಲೇಬಾರದು. ಗೀತಾ, ಮುಗಿ ಚಂದ್ರ, ಮುಗೀತು ನಿನ್ನ ಆಯುಷ್ಯ.